ಒಂದೇ ಒಂದ್ ಕೊಟ್ಟ ಅಂದ್ರೆ ಅಪ್ಪಚ್ಚಿ ಆಗ್ಬಿಡ್ತೀವಿ ಅಷ್ಟೇ.
ನಿಂದೇನಿದ್ರು ಅಲ್ಲೇ ನೀನು ಕೊಡ್. ಇದೇ ಭಾಷೆಯಲ್ಲಿ, ಬೆಂಗಳೂರು ಭಾಷೆಯಲ್ಲೇ ನಾವು
ಯಾವ್ದು ಕಣ ಪ್ರೇಮು ನನ್ ಕೂಡ ಮಾತು ಬಿಟ್ಟಾನ.
ಏನಾದ್ರು ಮಾತಾಡೋದಾ? ಯಾಕಡೆ ಮಾತಾಡೋದು?
ಏ ಮಾತಾಡ್ಸಪ್ಪ, ನನ್ಗೆ ಬೇಜಾರಾಗುತ್ತೆ ಗೊತ್ತಾ.
ಅಯ್ಯೋ, ನಿನ್ನ ಜೊತೆ ಯಾವನ್ ಮಾತಾಡ್ತಾನೆ ಹೋಗೆ.
ನಮ್ ಜೊತೆ ಇರೋವರೆಗೂ ಬೆಂಗಳೂರು ಭಾಷೆ ಮಾತಾಡ್ಬೇಕಾಯ್ತಾ? ಇಪ್ಪತ್ನಾಲ್ಕು ಸಾವಿರ ಪಾಪುಗೆ ಆಡಿಸ್ತಾನ ನೋಡಿ. ಮುದ್ದಿ ಚಿಕನ್ ಸಾರು ಮಾಡಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to YouTube channel.
ಹಾಂ, ಈ ಲಾಗ್ ಫ್ರೆಂಡ್ಸ್ ಇವಾಗ ಏನು ಮಾಡ್ತಾ ಇದೀವಪ್ಪ ಅಂದರೆ ಲಾಗು
ನಾವು ಲಾಸ್ಟ್ ಲಾಗ್ ಒಳಗೆ ಹೇಳಿದ್ವಿ ನಿಮಗೆ, ಯಾ ನಾವು ಮಾತಾಡೋಕೆ ಒಂಥರ ಆಗುತ್ತೆ ಬೆಂಗಳೂರು ಭಾಷೆ.
ಏ
ಸಾರಿ, ಹಾಂ, ಮಾತಾಡೋಕ್ಕೆ ಒಂಥರ ಆಗುತ್ತೆ ಬೆಂಗಳೂರು ಭಾಷೆ.
ಮಾತಾಡೋಕ್ಕೆ ಒಂಥರ ಆಗುತ್ತೆ ಬೆಂಗಳೂರು ಭಾಷೆ. ಇವಳು ಕೆಲ್ಸಕ್ಕೆ ಹೋಗ್ತಿದ್ಲಲ್ಲ, ಅಲ್ಲಿ ಇವ್ರ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರುವಾಗ ನನಗೆ ಸಿಕ್ಕಾಪಟ್ಟೆ ನಗು ಬರ್ತಾ ಇತ್ತು ಗೈಸ್. ಇವಳು ಮಾತಾಡೋದು ನೋಡಿ ನನಗೆ ಹೆವಿ ನಗು ಬರ್ತಾ ಇತ್ತು.
ನನಗೂ ಅಷ್ಟೇ ಗೈಸ್.
ನಾನು ಮಾತಾಡೋದು ನೋಡಿ ಇವಳಿಗೆ ನಗು ಬರ್ತಾ ಇತ್ತು. ಯಾಕಂದರೆ ನಾವು ಮನೆಯಲ್ಲಿ ಆಗಲಿ, ಅಂಗಡಿಗಳಲ್ಲಾಗಲಿ, ಹೊರಗಡೆ ಆಗಲಿ ಎಲ್ಲ ಕಡೆ ನಮ್ಮ ಭಾಷೆನೇ ಯೂಸ್ ಮಾಡೋದು. ನಮ್ಮ ಬೆಂಗಳೂರು ಭಾಷೆ ಗೊತ್ತು, ಬಟ್ ನಾವು ಮಾತಾಡೋದು ನಮಗೆ ವಾಪಸ್ ಒಂಥರ ಅನಿಸ್ಬಿಡ್ತೀವಿ. ಏಯ್ ಏನು ಮಾತಾಡೋದು ಹಿಂಗೆ ಏನೋ ಒಂಥರ ಅನಿಸ್ಬಿಡುತ್ತೆ ಗೈಸ್. ಅದಕ್ಕೆ ನಾವು ಜಾಸ್ತಿ ಇವು ಮಾತಾಡಲ್ಲ, ಮಾತಾಡ್ತೀವಿ ಅಲ್ಲಿ ಇಲ್ಲಿ ಅಂಗಡಿ ಒಂದು ಸ್ವಲ್ಪ ಫುಲ್ಲಾಗಿ ಅದೇ ಮಾತಾಡಲ್ಲ. ಸೊ ಗೈಸ್, ಇವತ್ತಿನ ಲಾಗ್ ಏನಪ್ಪ ಅಂದರೆ, ಈ ಲಾಗ್ ಪೂರ್ತಿ ನಾವು ಏನು ಮಾಡ್ತೀವೋ ಅದನ್ನೇ, ಡೈಲಿ ರೊಟೀನ್ ಏನು ಮಾಡ್ತೀವೋ ಅದನ್ನೇ ನಾವು ಇದೇ ಲ್ಯಾಂಗ್ವೇಜಲ್ಲಿ, ಇದೇ ಭಾಷೆಯಲ್ಲಿ, ಬೆಂಗಳೂರು ಭಾಷೆಯಲ್ಲೇ ನಾವು ಮುಂದುವರಿಸ್ತೀವಿ ಪೂರ್ತಿ ಲಾಗ್ನ ಕೊನೆವರೆಗೂ. ಆ್ಯಂಡ್ ಯಾರ್ಯಾರು ನೋಡ್ತಾ ಇದ್ದೀರಾ ಬೆಂಗಳೂರವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅದ್ರಾಗ ಯಾವ್ಯಾವ ಫನ್ ಬರ್ತಾವಂತ ನೀವೇ ನೋಡ್ಬೋದು, ನಡ್ಬಾರ್ದು ಸಿಕ್ಕರೆ.
ಹಾಂ, ಆ್ಯಂಡ್ ನೆಕ್ಸ್ಟ್ ಲಾಗು ಮತ್ತೆ ಬೇರೆ ಭಾಷೆಯಲ್ಲಿ ಮಾಡೋಣ. ಇನ್ನೊಂದು ಲಾಗು ನಮ್ಮ ಭಾಷೆಯಲ್ಲಿ ಮಾಡೋಣ. ಅದು ಯಾರ ಯಾರ್ಯಾರಿಗೆ ಅರ್ಥ ಆಗುತ್ತೆ ಯಾರ್ಯಾರಿಗೆ ಅರ್ಥ ಆಗಲ್ಲೋ ಗೊತ್ತಿಲ್ಲ.
ಮತ್ತು
ಲಾಸ್ಟ್ ವಿಡಿಯೋಲ್ಲಿ ಹೇಳಿದ್ರಿ ದೀಪಾನ್ ಕಡೆಯಿಂದ ನಿಮ್ಮ ಭಾಷೆಯಲ್ಲಿ ಮಾತಾಡಿಸೋಣ ಅಂತ, ಅದನ್ನು ಮಾಡೋಣ ಗೈಸ್ ನೆಕ್ಸ್ಟ್ ಲಾಗಲ್ಲಿ.
ಮಾತಾಡ್ಸಿದ್ದ.
ಇವಾಗ ಈ ಲಾಗು ನಾವು ಮಾತಾಡ್ತಾ ಇರೋದು ಹೆಂಗಿದೆ ಹೆಂಗಿಲ್ಲ ಕಮೆಂಟ್ ಹಾಕಿ.
ಹ್ಞೂ
ಹಿಂಗೆ ಮಾಡೋಣ ಅಂದರೆ ಹಿಂಗೆ ಮಾಡೋಣ, ರೂಢಿ ಇದನ್ನೇ ಇದೇ ರೂಢಿ ಆದರೆ ಆದರೂ ನಮ್ಮ ಭಾಷೆ ನಾವು ಮಾತಾಡೋದು ಹಂಗೆ ಸ್ವಲ್ಪ ಸ್ವಲ್ಪ ಅದರಲ್ಲಿ ಮಾತು ಹೆಂಗೆ ಮಾತಾಡಿದ್ರು ಏನು ಹೇಳ್ಬೇಕು ಅದನ್ನೇ ಹೇಳಿರ್ತೀವಿ ಬಿಡಿ.
ಇದೇ ಕಂಟಿನ್ಯೂ ಮಾಡ್ಬೇಕಂದ್ರೆ ಹಾಂ, ನನಗೊಂದೊಂದು ಸತಿ ಮಾತಾಡಕ್ ಬರಲ್ಲ ಪ್ರೇಮು, ನನಗೊಂದೊಂದು ಸತಿ ಮಾತಾಡಕ್ ಬರಲ್ಲ.
ಹಾಂ
ನೀವೇನಾರು ತಪ್ಪ ಏನಾರ ಅದ್ರಾಗ ತಪ್ಪು ಏನಾರು ಮಾತಾಡಿದ್ರ ದಯವಿಟ್ಟು ಕ್ಷಮಿಸಿ, ಹೊಟ್ಟೆಗೆ ಹಾಕೊಂಡು ನಗಬೇಕು.
ಹ್ಞೂ ಓಕೆ ಗೈಸ್, ಬನ್ನಿ ವಿಡಿಯೋನ ಶುರು ಮಾಡೋಣ. ದೀಪ ರೆಡಿ ಆಗಿರೋ ಕಾರಣ ಒಂದು ರೀಲ್ ಶೂಟ್ ಮಾಡ್ತಾಯಿದ್ದೀವಿ ಗೈಸ್. ಏನಂದರೆ ಇದು ಪ್ರೆಗ್ನೆನ್ಸಿ ಇದೇನದು?
ಪ್ರೆಗ್ನೆನ್ಸಿದು. ಹಾಂ,
ಅದಲ್ಲ ಕಣೆ, ಇದೇ ಯಾವುದದು? ಹಾಂ
ಯಾವ್ದು ಕಣ
ಅದು ಯಜಮಾನಿ ಯಜಮಾನಿ ಅಂತ.
ಯಾವುದು? ಅದೇ ಕಣಪ್ಪ ನಾನು ಹೇಳಿದ್ದು ಅದೇ.
ಏಳು ಏಳು ಕೆಲಸ ಮಾಡ್ತಾ ಇರ್ತಾರೆ ಗೈಸ್. ನಾನು ಬಂದು ನೀನು ಮಾಡಬೇಡ ಸರಿ ಜರ್ಗು ಅಂತ ಏಳು ಕೆಲಸ ಬಿಡಿಸಿ ನಾನು ಮಾಡ್ತೀನಿ.
ಈ ಲಾಕ್ಕಿನ ಮುಂಚೆನೆ ಆ ವಿಡಿಯೋ ಬರುತ್ತೆ ಅನ್ಸುತ್ತೆ.
ಹಾಂ, ಫಸ್ಟ್ ಆ ವಿಡಿಯೋ ಬಂದಿರುತ್ತೆ ಗೈಸ್, ನೀವು ನೋಡಿರ್ತೀರ ವಿಡಿಯೋ, ನಾಳೆನೇ ಬರುತ್ತೆ.
ಹ್ಮ್ ಹಾ ಮಾಡಿರ್ತೀರಿ.
ಆಮೇಲೆ ಇದ್ಲಾಗ್ ಬರುತ್ತೆ ಗೈಸ್, ಓಕೆನಾ?
ಹ್ಮ್ ಹ್ಮ್ ಓಕೆ
ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಅಷ್ಟೇ. ಫಸ್ಟ್ ರೀಲ್ಸ್ ಮಾಡ್ಕೊಂಡು
ಬಿಹೈಂಡ್ ಸೀನ್ಸ್ ಏನೇನಾಗುತ್ತೆ ಅದನ್ನು ಹಾಕೋದಾದರೆ ಹಾಕ್ತೀವಿ.
ಹ್ಮ್ ಫಸ್ಟ್
ಬಿಹೈಂಡ್ ಸೀನ್ಸ್ ಏನಾದರೂ ಆದರೆ ಹ್ಞೂ ಏನು ಏನು ಏನು
ಫಸ್ಟ್ ರೀಲ್ಸ್ ಮಾಡ್ಕೊಂಡು ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಏನು ಮಾಡೋದು ಅಂತ ಗೊತ್ತಿಲ್ಲ.
Focus on me.
ಹ್ಮ್ ಹ್ಮ್
ಓ ಹತ್ತೂರ ಸಿರಿಯೇ ಯಾಕ ಯಾಕೆ ನಾಕಿ
ಹ್ಞೂ ಆಯ್ತು ಮಾಡು,
ನಿನ್ನ ಮಾತಲ್ಲಿ ಚೆಲ್ತ ಮುಟ್ಟಿನಾರು ಆಗಿಲ್ಲ
ಗೊತ್ತಿಲ್ಲ.
ಆಗಿಲ್ಲ.
ಹ್ಞೂ ಹತ್ತೂರ ಸಿರಿ ಅಂತ ಕೈ ಮಾಡಿ ತೋರಿಸ್ಬೇಕಲ್ಲಿ.
ಓ ಹತ್ತೂರ ಸಿರಿ ಮಾಡೋಗನ ಅಂಕಲ್ ಮಾಡ್ದಂಗ ಹಿಂಗ.
ಹ್ಞೂ ಗೊತ್ತಿಲ್ಲಪ್ಪ, ಹೆಂಗಾರ ಮಾಡ್ಕೊ ಹೋಗ್ಬೇಕು.
ಓ ಹತ್ತು ಓ ಹತ್ತು ಓ ಹತ್ತೂರ ಸಿರಿಯೇ ಸಿರಿಯೇ ಸಾಕಾ?
ಹಾಗೆ. ಹ್ಞೂ
ಓ ಹತ್ತು. ಈಗ ಜಸ್ಟ್ ಶೂಟ್ ಕಂಪ್ಲೀಟ್ ಆಯ್ತು ನಮ್ಮದು. ಒಂದು ರೀಲ್ ಮಾಡೋದು ಇಂಥ ಸಾಂಗಿಗೆ ಹಿಂಗೆ ಕ್ಯಾಮ್ರಾ ಒಳಗೆ ಮಾಡಿ ಅದನ್ನ ಎಡಿಟ್ ಮಾಡೋದು ಭಾಳ
ಬೆಂಗಳೂರು ಭಾಷೆ ಅಪ್ಪಿ ಮರ್ತೇನು?
ಸಾರಿ ಗೈಸ್, ಏನಂದರೆ ಇವಾಗ ಜಸ್ಟ್ ರೀಲ್ ಕಂಪ್ಲೀಟ್ ಆಯ್ತು ನಮ್ಮದು. ಏನಂದರೆ ಈ ಥರ ಸ್ವಲ್ಪ ಕಷ್ಟ ರೀಲ್ಸ್ ಮಾಡೋದು.
ಹೌದು,
ನಾರ್ಮಲಿ ಹಿಂಗೆ ಇನ್ಸ್ಟಾಗ್ರಾಮಲ್ಲೇ ಹಿಂಗೆ ಮಾಡಿಬಿಡೋದು. ಈ ಥರ ಸೀನ್ಸ್ ಕಟ್ ಮಾಡಿ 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 ಕ್ಯಾಮ್ರಾಮ್ಯಾನ್ ಬೇರೆ ಇಲ್ಲ ನಮಗೆ, ಸ್ಟ್ಯಾಂಡ್ ಇಟ್ಕೊಂಡು ಇಟ್ಕೊಂಡು ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ
ನನಗೂ ಕುಂತು ಎದ್ದು ಹೊಟ್ಟಿ ಬ್ಯಾ ನೋವು ಆಗ್ತೈತಿ.
ಎಲ್ಲಿ ಕುಂತು ಇದ್ದಿ
ಹಿಂಗೆ ಎದ್ದು ಎದ್ದೇಳೋದು.
ಒಂದು ಎರಡು ಮೂರು ಆಯ್ತು ಬೈಸಿಟ್ಟಿ ಬೈಸಿ ಏನಂತಾರಪ್ಪ ಬೈಸಿಟ್ಟಿ. ಆಮೇಲೆ ನನಗೆ ಎದ್ದು ಕುಂತು ನಿನಗೆ ಎದ್ದು ಕುಂದ್ರಿಸಿದ್ದೀನಿ ನಾನು. ಸುಳ್ಳು ಹೇಳ್ತಾಳೆ ಗೈಸ್.
ಇವಾಗ ಮಧ್ಯಾಹ್ನ ಆಗಿದೆ, ಊಟ ಮಾಡ್ತಾ ಇದ್ದೀವಿ. ನಾನು ಅನ್ನ ಸಾರು. ಅಯ್ಯೋ ಕ್ಯಾಮ್ರಾ ಕೈ ಇಟ್ಬಿಟ್ಟು. ಇವಾಗ ಮಧ್ಯಾಹ್ನ ಆಯಿತು, ಟೈಮು ಎರಡೂವರೆ. ಊಟ ಮಾಡ್ತಾ ಇದ್ದೀವಿ. ನಾನು ಅನ್ನ ಸಾಂಬಾರು ತಿಂತಾ ಇದ್ದೀನಿ, ಪ್ರೇಮು ರೊಟ್ಟಿ. ಬೆಳಗ್ಗೆ ರೊಟ್ಟಿ ತಿಂದು ಬೇಜಾರಾಯಿತು, ಈಗ ತಿನ್ನಾಕ, ಅದಕ್ಕೆ ಅನ್ನ ಉಣ್ಣಾಕತ್ತೀನಿ.
ಯಾಕಡೆ ಮಾತಾಡೋದು ಹೆಂಗ್ ತಿನ್ನೋದ ಹಿಂಗ? ಹೆಂಗದು ಮಾಡೋದು ಹಂಗ? ಏನಿಲ್ಲ ಟ್ಯಾಪಿ
ಇದು ಬೆಂಗಳೂರು.
ಅದು ಯಾವ್ದಾನ ಇರ್ಲಿ, ನಿನ್ಗೇನೆ ಪ್ರಾಬ್ಲಮ್ಮು ನೋಡಿ.
ಹ್ಞೂ
ನಾನು ಇಷ್ಟೇ ಹೇಳೋದು, ನಾನು ಸ್ಟ್ರೈಟ್ ಫಾರ್ವರ್ಡ್ ಗೊತ್ತಾ?
ಈ ದೌಲತ್ತೆಲ್ಲ ನನ್ನ ಮುಂದೆ ತೋರ್ಸಕ್ ಹೋಗ್ಬೇಡ ಆಯ್ತಾ?
ಹ್ಮ್
ಇದು ಯಾರ ಹತ್ರ ಇಟ್ಕೋಬೇಕು ಅವ್ರ ಹತ್ರ ಇಟ್ಕೊ, ನನ್ನ ಮುಂದೆ ಅಲ್ಲ.
ನೀನು ಅಷ್ಟೇ ಅಮ್ಮಣ್ಣಿ, ಇವೆಲ್ಲ ನಮ್ಮ ಹತ್ರ ಕಿಸಿಬೇಡ ಏನೋ.
ಅಮ್ಮ
ನಿಂದೇನಿದ್ರು ಅಲ್ಲೇ.
ಒಂದೇ ಒಂದ್ ಕೊಟ್ಟ ಅಂದ್ರೆ ಅಪ್ಪಚ್ಚಿ ಆಗ್ಬಿಡ್ತೀಯ ಅಷ್ಟೇ.
ನೀನ್ ಕೊಡೋರ್ಗು ಒಂದು ಕಡಲೆಪುರಿನ ತಿನ್ ನೀನ್ ಕೊಡೋರ್ಗು ಒಂದು ಕಡಲೆಪುರಿನ ತಿಂತಾ ಇರ್ತೀನಿ.
ಮುಚ್ಕೊಂಡು ಮುಚ್ಕೊಂಡು ತಿಂದು ಎದ್ದೇಳು.
ಮುಚ್ಕೊಂಡು ಹೆಂಗೆ ತಿನ್ನಕ್ ಬರುತ್ತೆ? ಹುಚ್ಚುಚ್ರಗತೆ ಮಾತಾಡ್ತೀಯಲ್ಲ ಲೇ ಪೆಕ್ರಿ, ಹೋಗಲೇ ಪೆಕ್ರಿ.
ಏ ಹೋಗೋ ಚಕ್ರ ಹೋಗೋ. ಪ್ರೇಮು, ನನಗೊಂದು ಹೆಲ್ಪ್ ಮಾಡ್ಕೊಡ್ತೀಯಾ?
ಹ್ಮ್ ಏನು
ನನ್ನ ಜೊತೆ ಕೈ ಜೋಡ್ಸು ಅಷ್ಟೆ.
ಏನು
ಮೂಸಂಬಿನ ಸುಲ್ದು ಕೊಡ್ತೀಯಾ?
ಹ್ಮ್
ಸಿಪ್ಪೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ. ಹಾಂ,
ತಗೊಂಬ.
ಇಷ್ಟು ಒಂದು ಆರು ಮೂಸಂಬಿ ಇದೆ.
ಮೂಸಂಬಿ ಇದೆ, ಮೂಗನ್ ಸಂಬಿ ಇದೆ.
ಕೆಳಗಡೆ ಕೂತ್ಕೋತೀಯಾ?
ನನ್ನ ಇಷ್ಟ ಕಣೆ, ನನ್ನ ಇಷ್ಟ ಕಣೆ ಲೈ.
ಹಾಂ,
ನೀನು ಯಾವಳೆ ಕೇಳಕ್ಕೆ ಹೋಗಿ ತಲೆ ತಿನ್ಬೇಡ ಇವಾಗ.
ಒಂದು ಕೆಲಸ ಹೇಳಿದ್ರೆ ಎರಡು ಕೆಲಸ ನನ್ಗೆ ಕೊಡ್ತಾನೆ ಗಾಯ್ಸ್.
ಹೌದಾ?
ಎರಡೆರಡು ಕೆಲಸ ನನಗೆ.
ನೋಡಿ ಇವಾಗ ಹೆಂಗೆ ಸುಲಿತೀನಿ, ಹೆಂಗೆ ಸುಲಿತೀನಿ, ರೈಟ್?
ಹಿಂಗೆ.
ಸಿಪ್ಪೆ ತೆಗಿತೀನಿ ನೋಡಿ ಇವಾಗ.
ಹಾಂ, ಕೆಳಗಡೆ ಕೂತ್ಕೋರಪ್ಪ, ನಾನು ಹೆಲ್ಪ್ ಮಾಡ್ತೀನಿ ಬೇಕಾದರೆ.
ನನ್ನ ಇಷ್ಟ, ನನ್ನ ಇಷ್ಟ ಕಣೆ.
ಅದು ಹೆಂಗೆ ಬರ್ಬೇಕು ಗೊತ್ತಾ?
ಹಾಂ, ಹೆಂಗೆ ಬರಬೇಕು?
ನೀಟಾಗಿ ಎಲ್ಲ ವೈಟ್ ಎಲ್ಲ ತೆಗಿಬೇಕು,
ಹಾಂ, ಇದೇನಿದೆ ಮತ್ತೆ?
ತೆಗೆದು ಸಿಂಗಲ್ ಸಿಂಗಲ್ ಮಾಡಬೇಕು.
ಇದೇನಿದೆ ಎಲ್ಲ ವೈಟ್ ಬರ್ತಾ ಇಲ್ವಾ?
ಅದೆಲ್ಲಿ ಇಡ್ತೀಯಾ ಕಸ?
ಇಲ್ಲೇ
ಅದಕ್ಕೆ ಕೆಳಗಡೆ ಕೂತ್ಕೋ ಅಂತ ಹೇಳ್ದೆ ನಿನಗೆ. ಕೂತ್ಕೋ.
ಇಲ್ಲೇ ಬಿಸಾಕ್ತೀನಿ. ಚಕ್ ಚಕ್ ಇಲ್ಲ, ಚುಕ್ ಚುಕ್ ಇಲ್ಲ. ಇದನ್ನ ಈ ಥರ ಮಾಡ್ಬೇಕಷ್ಟೇನಾ? ಇಲ್ಲೋಡು,
ಹಾಂ, ನೀಟಾಗಿ.
ಇನ್ನೂ ಎಷ್ಟು ನೀಟಾಗಿ ಮಾಡ್ತಾರೆ.
ಹ್ಞೂ, ಓಕೆ ಮಾಡು. ಸ್ವೀಟ್ ಅದಾವ ನೀ ಗೊತ್ತಿಲ್ಲ.
ಏನು ಮಾತಾಡ್ತಾ ಇದೀಯ?
ನೋಡು ನೋಡಿ ಗಾಯ್ಸ್, ಹೆಂಗೆ ಕಸ ಹಾಕ್ತಿದ್ದಾನೆ ನೋಡಿ ಮನೇಲಿ. ನಾನೊಬ್ಬಳೇ ಚಂದ ನಾನೊಬ್ಬಳೇ ಡೈಲಿ ಎಲ್ಲ ಕ್ಲೀನ್ ಮಾಡಬೇಕು, ಇವನು ಕಸ ಹಾಕೋದು.
ಚಂತನ ಅಂತ ಅಂತ ಇದ್ದೆ ತಾನೇ ನೀನು? ಏನ್ ತಾನೇ ತಾನ್ ತಾನೇ.
ಏನೋ ಒಂದು ಮಿಸ್ಟೇಕ್ ಬರುತ್ತೆ ಗಾಯ್ಸ್, ಬಟ್ಟೆಗೆ ಹಾಕೊಳ್ಳಿ ಅಲ್ವಾ?
ಹೌದು ಕಣಮ್ಮ. ನೋಡಿ ಗೈಸ್, ದೀಪಾ ಮೋಸಂಬಿ ಜ್ಯೂಸ್ ಮಾಡ್ಕೊಂಡ್ಲು. ನಾನು ಕುಡಿಯಲ್ಲ, ನಾನು ಕುಡಿಯಲ್ಲ ಕಣೆ, ಕುಡಿಯಲ್ಲ ಕಣೆ, ನನಗೆ ಇಷ್ಟ ಆಗಲ್ಲ.
ಯಾಕೆ ಕುಡಿಯಪ್ಪ, ಒಂದು ಗುಡ್ ಕುಡ್ದು ನೋಡು.
ಅಯ್ಯಯ್ಯ ಗುಟ್ಕು ಸ್ಮೆಲ್ ಚೆನ್ನಾಗಿ ಸ್ಮೆಲ್ ಚೆನ್ನಾಗಿಲ್ಲ ಗೈಸ್ ಇದ್ರದ್ದು.
ಚೆಸ್ ಚೆಸ್.
ಎಣ್ಣೆ ಆಗೈತೆ ಚೇಸ್ ಅನ್ನಕ್ಕೆ.
ಹಾ, ಯಾಕ ಯಾಕ
ಅಲ್ಲಣ್ಣ,
ಅಲ್ಲಂದ್ರೆ ಬಿಡು ಹಂಗೆ.
ವಿಸ ಐತಿ, ಬೀಜ ತೆಗಿಬೇಕಿತ್ತು.
ಅದ್ರಾಗ ಬಂದವ ನೋಡಲ್ಲಿ. ಇವಾಗ ಟೈಮ್ ಬಂದ್ಬಿಟ್ಟು ಐದು ಗಂಟೆ ಆಯಿತು. ನಾನು ಸ್ವಲ್ಪ ಪಾತ್ರೆ ಇದ್ದು ಪಾತ್ರೆ ತೊಳೆದು ಗ್ಯಾಸ್ ಕ್ಲೀನ್ ಮಾಡಿ ಮತ್ತೆ ಕಸ ಗುಡಿಸಿ ಗಸ್ ಕಸ ಗುಡಿಸ್ದೆ. ಇವಾಗ ನಿಮ್ಮೊಂದಿಗೆ ಶೇರ್ ಮಾಡ್ಬೇಕು <laughs> ಶೇರ್ ಮಾಡಬೇಕಾಗಿರೋಂಥ ವಿಷಯ ಇದು. ಏನಪ್ಪ ಅಂತಂದ್ರೆ ಭಾಳ ಸೀರಿಯಸ್ ವಿಷಯ. ಏನಂದ್ರೆ ಹೇಳಕ್ಕೆ ಭಯ ಆಗಾಕತೈತಿ, ಬೇಜಾರನೂ ಆಗಾಕತೈತಿ. ಏನಪ್ಪ ಅಂದ್ರೆ ಪ್ರೇಮು ನನ್ನ ಕೂಡ ಮಾತು ಬಿಟ್ಟಾನ. ಅದು ಯಾರೋ ಒಬ್ರು ನಾನು ನೋಡಿ ನಗಾಕತ್ತಾರ. ನನ್ನ ಕೂಡ ಮಾತು ಬಿಟ್ಟಾನ, ನನ್ನ ಕೂಡ ಮಾತು ಬಿಟ್ಟಾನ ಯಾಕಂತ ಗೊತ್ತಿಲ್ಲ, ಅದಕ್ಕೆ ಕೇಳಾಕತ್ತೀನಿ. ಬರ್ರಿ ಕೇಳ. ಹೆಂಗೆ ಡಕ್ಳಕತ್ತಾನ ನೋಡ್ರಿ. ಎದಕ್ಕೆ ಓಡಂಟಿ? ಧೈರ್ಯ ಇದ್ರಿ ಇಲ್ಲಿ ಬಂದು ಮಾತಾಡ್ ಬಾಯ್.
ಏ ಏನ ಏನದು ಮಾತಾಡೋದಾ? ಯಾಕಡೆ ಮಾತಾಡೋದು? ಗೆದ್ದಿ
ಕುಂದ್ರ, ಕೂತ್ಕೋ ಕೆಳಗಡೆ.
ಹೊಡೆದಾರ ಸಡ್ಡ ನಡಗಿತ್ತ ಗುಡ್ಡ.
ಯಾಕೆ ನನ್ನ ಜೊತೆ ಮಾತಾಡ್ತಾ ಇಲ್ಲ ನೀನು?
ನಿನ್ ಜೊತೆ ಯಾವನ್ ಮಾತಾಡ್ತಾನ ಹೋಗಿ
ಯಾಕೋ?
ಹೋಗಿ.
ಏ ಮಾತಾಡ್ಸಪ್ಪ, ನನ್ಗೆ ಬೇಜಾರಾಗುತ್ತೆ ಗೊತ್ತಾ?
ಅಯ್ಯೋ ಅಯ್ಯೋ
ನೋಡಿ ಗೈಸ್, ನನ್ನ ಜೋಡಿ ನನ್ನ ಹಸ್ಬೆಂಡ್ ಮಾತಾಡ್ತಾ ಇಲ್ಲ, ಯಾಕಂತ ಗೊತ್ತಾಗ್ತಾ ಇಲ್ಲ.
ಏಯ್ ಏ ಬಾಯ್ ಗೈಸ್. ಗೈಸ್ ಇವಾಗ ಮಾಲ್ ಆಫ್ ಏಷ್ಯಾ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ. ಮಾಲ್ ಆಫ್ ಏಷ್ಯಾ ಹೋಗೋಣ. ಆಯ್ತಾ ಇಲ್ಲ? ಆಯ್ತಾ ಇಲ್ಲಮ್ಮ ನಿಂದು? ಎಷ್ಟೋ ತಿನ್ನ ರೆಡಿ ಆಗೋಕೆ.
ಆಯ್ತಪ್ಪ, ನಿನ್ಗೆ ನೀನ್ ಮಾತಾಡಲ್ಲ ಅಂದೆ ನನ್ನ ಜೊತೆ, ಇವಾಗ ಯಾಕೆ ಮಾತಾಡ್ತಾ ಇದ್ಯಾ?
ನಿನ್ನ ಜೊತೆ ಯಾವನ್ ಮಾತಾಡ್ತಿದ್ದ? ನಾನು ನನ್ನ ಹೆಂಡತಿ ಜೊತೆ ಮಾತಾಡ್ತಾ ಇರೋದು. ಹೋಗೆಲೇ, ನಿನ್ನ ಜೊತೆ ಯಾವನ್ ಮಾತಾಡ್ತಾನೆ? ಹೋಗೆ ಟಿನ್ ಟಿನ್ ಮಾಡಿ ಹೇಳಿ, ಟಿನ್ ಟಿನ್ ಮಾಡಿ. ಗೈಸ್ ಬನ್ನಿ ಹೋಗೋಣ. ಇವರು ಬರ್ತಾ ಇದ್ದಾರೆ, ನಮ್ಮ ಕೃಷ್ಣ ಮತ್ತು ಪಾಪು ಅಕ್ಕ ಅವ್ರು ಬರ್ತಾ ಇದ್ದಾರೆ. ನಾಲ್ಕು ಜನ, ಪಾಪು ಐದು ಜನ. ಗೈಸ್ ಹೋಗೋಣ. ಹೋಗಿ ಸುಮ್ಮನೆ ಬೋರ್ ಆಗ್ತಿತ್ತಲ್ಲ, ಹಂಗೆ ಒಂದು ರೌಂಡ್ ಹಾಕ್ಕೊಂಡು ಬರೋಣ. ಹೊರಗಡೆ ಎಲ್ಲಿ ಜಾಸ್ತಿ ಕರ್ಕೊಂಡು ಹೋಗ್ಬಾರ್ದು, ಹತ್ತೋದು ಇಳಿಯೋದಾಗುತ್ತಂತ. ಮನೇಲೇ ಇರ್ತಾಳೆ ದೀಪ, ಎಲ್ಲಿ ಹೋಗಲ್ಲ, ನಾನಷ್ಟೇ ಹೋಗಿರ್ತೀನಿ.
ಹೊಂಟಿ ಮಾಲಾಭಿಷೇಕ ನಮ್ ಜೊತೆ ಯಾರ್ದಾರ ನೋಡ್ರಿ. ಯಾರು ಯಾರು ಇವ್ರು? ಯಾರು? Cute baby. Hi Sanu, Sanu baby ಕಾಣಕತ್ತಿರ್ಬೋದು ಅನ್ಸುತ್ತೆ, ಗೊತ್ತಿಲ್ಲ. ಅವ್ರ ಮಮ್ಮಿ ಪಪ್ಪ ಇಲ್ಲ ಹೊಂಟಾರ ನೋಡಿ ನಮ್ ಕೈಯ ಕೊಟ್ಟ.
ಆ ಪಾಪನ ಕಿಡ್ನಾಪ್ ಮಾಡ್ತಾವ್ರಿ ಇವ್ರು.
Kidnap kidnap kidnap. Shanu Shanu hi.
ಸರಿನಾ? ಕೇಳಿಸ್ತಾ ಇದೆಯಾ ನಾನು ಹೇಳ್ತಿರೋದು ನಿಮ್ಗೆ? ನಾನು ನನ್ನ ನಾನು ನೋಡ್ಬೇಡ, ಅವಳು ನೋಡು.
ನಿನ್ ಲಾಗ್ ಮುಗಿಯೋವರ್ಗು ನಮ್ ಜೊತೆ ಇರೋವರ್ಗು ಬೆಂಗಳೂರು ಭಾಷೆ ಮಾತಾಡ್ಬೇಕಾಯ್ತಾ? ಹಾ
ಸುಮ್ಮನೆ ರಮ್ಮ ನೀನು.
ನಡಿಯಪ್ಪ, ನಡ್ರಿ ಹೋಗೋ.
ಎಲ್ಲೋ ಅಣ್ಣ.
ನಾವು ಲೇಟಾಗಿ ಬಂದೀವಿ. ಈಗ ಎಲ್ಲಾರು ಹೊಂಟಾರ ವಾಪಸ್ ನೋಡ್ಕೊಂಡು ನೋಡ್ಕೊಂಡು. ನೋಡ್ರಿ ಎಷ್ಟ್ ಚಂದ ಐತಿ. ಒಳಗಡೆ ಎಂಟ್ರಿ ಆದ್ವಿ. ಇನ್ನೊಂದ್ ಏನಂದ್ರೆ ನಮ್ ಫಸ್ಟ್ ಅಂದ್ ಬೆಸ್ಟ್ ಲಾಗ್ ಅಂದ್ರೆ ಫಸ್ಟ್ ಇದೇ ಮಾಲಾ ಫೇಶಿಗೆ ಬಂದಿದ್ವಿ ನಾವು. ಇನ್ನ ಪೂರ್ತಿ ರೆಡಿ ಆಗಿರ್ಲಿಲ್ಲ ಅದು, ಅವಾಗ ಬಂದ್ ನೋಡ್ಕೊಂಡು ಹೋಗಿದ್ವಿ. ಮತ್ ಸೆಕೆಂಡ್ ಟೈಮ್ ಅಂದ್ರೆ ಹೀಗೆ ಬರಾಕ್ತಿದ್ ನಾವು. ಇದು ಸೆಕೆಂಡ್ ಟೈಮ್ ಬರೋದು. ಭಾಳ್ ಚಂದ್ರ ಭಾಳ್ ಚಂದ ಅಂದ್ ಮಾರಾಕ.
ಮಾರಾಕ.
ಹಾ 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 ಕಾರ್ ನೋಡ್ರಿ.
ಹೋಂಡಾ ಅಮೇಜ್.
ಏ ಕಾರ್ ಹುಚ್ಚವನಿಗೆ, ಕಾರು ಕಾರು ಕಾರು. ಇಲ್ಲಿ ನಾವು ತಗೊಳ್ಳೋಂತ ಸಾಮಾನ್ ಏನು ಇರಲ್ಲ, ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ. ಮೇಕಪ್ ನೋಡ್ರಿ. ಸುಮ್ ನಾವು ನೋಡ್ಕೊಂಡ್ ಹೋಗೋದಷ್ಟೇ, ಏನು ತಗೊಳೋದಿಲ್ಲ. ನೋಡಿ ಕಣ್ ತಂಪ್ ಮಾಡ್ಕೊಂಡು. ಎಷ್ಟು ಚಂದ ಅಂದ್ರ ನೋಡಕ್ ಬಹಳ ಒಂಥರ ಖುಷಿ ಆಗುತ್ತೆ. ಇಪ್ಪತ್ನಾಕ್ ಸಾವಿರ.
ಇದು ರೋಲೆಕ್ಸ್ ಕಂಪ್ನಿ ಇಲ್ಲಿಲ್ಲ.
ರ್ಯಾಡೋ ರ್ಯಾಡೋ
ಏನೈತ್ ನೋಡ್ರಿ ಇದ್ರಾಗ.
ಇದು ರ್ಯಾಡೋ ಇದು.
ಇದು ಮತ್ತೆ ಇದು ಬೇಗೂರು ಊಟಕ್ಕೆ ಎಮ್ ಎಲ್ ಇದ ಅದಕ್ಕೆ ಹೋಗಿಲ್ಲ, ಆಡಕ್ ಕರ್ಸ್ಯಾರ ಅಲ್ಲಿ.
ಹಾ ಹಾ ಹಾ.
ನನ್ನ ಫೋನ್ ಸುತ್ತ ಆಗ್ಬಿಟ್ಟೈತಿ, ವಿಡಿಯೋ ಮಾಡೋಕೆ.
ವಿಡಿಯೋ ಯಾವ್ದು ಮಾಡ್ತಿ ಬಾ. ಡ್ಯಾನ್ಸ್ ಮಾಡು.
ಸಾನು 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 ಸಾನು
ಬಲ್ಲೆ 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 ಬಲ್ಲೆ.
ಡಿಚ್ಚಿಕ್ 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 ಮಾಡಮ್ಮ ಸಾನು. ಇದು ಕಲ್ತಿ.
ಫಿಶಾಗ ಹೋಗಿ ಬಂದ್ವಿ, ಬಂದಿದ್ದೀವಿ.
ಬಂದಿದ್ದೀವಿ.
ಮಾತಾಡಿಲ್ಲ ಅಷ್ಟಕ್ಕಲ್ಲಿ.
ಏನಾ ನಾನು ಮಾತಾಡಿದ್ದೀನಿ ನಾನು.
ಹಾಂ, ಪಾಪುಗೆ ಆಡಿಸ್ತಾನ ನೋಡಿ. ಈಗೇ ರೂಢಿ ಮಾಡ್ಕೊಳತ್ತಿಲ್ಲ
ಅಳಾಗತ್ತಿತ್ತು ತಗೊಂಡು ಸುಮ್ಮನೆ. ಹ್ಞೂ, ಹಂಗೆ ಅನ್ಕೋ.
ಟ್ರೈನಿಂಗ್ ಟ್ರೈನಿಂಗ್ ಚೆನ್ನಾಗತ್ತೆ.
Training.
Training full training. ಅಳಸಕ್ ಬಿಡಲ್ಲ ಪಾಪನ.
ಹ್ಞೂ, ಅದಕ್ಕೆ ಈಗ ಎಲ್ಲ ಕಲ್ತ್ಕೊಂಬಿಡಪ್ಪ. ಹಾಂ,
ಹ್ಞೂ, ಕಲ್ತೀನಿ ನಾನು.
ಮಕ್ಕೊಂಡ್ರ ಆಕಿನೂ ಅಳಾಕತ್ತಿದ್ಲು, ನೀ ತೂಗಾನ ಮಕ್ಕೊಂಡ್ರು.
ಈಕಿನ ಕೈಯಾಗ ಅಳತಾಳಕಿ, ನನ್ನ ಕೈಯಾಗ ಸುಮ್ಮನೆ ಇರ್ತಾಳೆ.
ಹಾಂ ಹೌದಪ್ಪ.
ಕಾಲ್ ಬಿಡು, ಮತ್ತೆ ಈಗ ಅಳಸ್ತಾಳ ನೋಡಿ ಈಗ. ಈಕಿನೂ ಇಂಥ ಕೆಲಸ ಕಾಲೊಳಗೆ ಹಾಕೋದು ಕಂಡಿಡಲ್ಲ.
ಹ್ಞೂ,
ಹ್ಞೂ ಬಿಡು.
ಫೋನ್
ಮಾಲಾ ಫಿಶ್ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. ಅಣ್ಣಾರು ಇಲ್ಲೇ ಊಟ ಮಾಡಿ ಹೋಗ್ರಿ, ಎಷ್ಟು ದಿನ ಆಯ್ತು ಅವರು ಒಂದು ನಾಲ್ಕೈದು ಸತಿ ಕರ್ದ ನನ್ನ, ಊಟಕ್ಕೆ ಇಲ್ಲೇ ಮಾಡ್ರಿ ಇಲ್ಲೇ ಮಾಡ್ರಿ ಅಂತ. ಮಾಡಿರ್ಲಿಲ್ಲ, ಇವತ್ತು ಹ್ಞೂ ಅಂದೀವಿ. ಅದಕ್ಕೆ ಅಕ್ಕ ಅಡುಗೆ ಮಾಡತ್ತಾಳ ಚಿಕನ ಮುದ್ದಿ. ನನಗೂ ಮುದ್ದಿ ಕಲಿಸ್ಕೊಡ್ತಾಳಂತ ಅಕ್ಕ ಇವತ್ತು. ನನಗೆ ಮುದ್ದಿ ಬರಲ್ಲ, ಅದಕ್ಕೆ ಇಲ್ಲೇ ಕಲ್ಕೊಂಡು ಹೋಗ್ಬಿಡ್ತೀನಿ. ಒಂದು ಹತ್ತು ಸಲಿಯಾರು ಕೆಡ್ಸಿ ನೋಡಕ್ಕ ಮುದ್ದಿ ಹಿಟ್ಟು ಗಂಟು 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 ಮಾಡುದು ಚೆಲ್ಲೋದು.
ಇಲ್ಲ, ಅದೇ ಮಾಡೋದು ಈಸಿ.
ನನಗೆ ಹ್ಞೂ ನನಗಿಷ್ಟ, ಆದ್ರೆ ಮಾಡಕ್ ಬರಂಗಿಲ್ಲ. ಅಕ್ಕ ಇವತ್ತು ಹೇಳ್ಕೊಡ್ತಾಳ. ಇವತ್ತು ಇಲ್ಲೇ ಊಟ ಮಾಡಿ ಹೋಗ್ಬೇಕು. ಊಟ ಮಾಡಾಕತ್ತೀವಿ. ನಾನೇ ಹಾಕೊಟ್ಟೆ ಎಲ್ಲರಿಗೂ ಮುದ್ದಿ, ಚಿಕನ್ ಸಾರು ಮಾಡಿದ್ಲಕ್ಕ ಪಾಪ.
ಬನ್ರಿ ನೀವೆಲ್ಲ ಊಟ ಮಾಡೋಣ.
ಹಾಂ ಬರ್ರಿ ಬರ್ರಿ ಅಣ್ಣಾರ ಮನೆಗೆ ಬರ್ರಿ, ಎಲ್ಲಾರು ಗಟ್ರದ.
ಬರ್ರಿ ಅಣ್ಣ, ಮನೆ ಲೊಕೇಶನ್ ಶೇರ್ ಮಾಡೋಣ.
ಹಾಂ, ಅಕ್ಕ ಎಲ್ಲ ಚಿಕನ್ ಸಾರು ಮುದ್ದಿ ಎಲ್ಲ ಒಬ್ಬಾಕಿನೇ ಮಾಡಿದ್ಲು ಪಾಪ ಅಡ್ಗೆ. ಊಟ ಮಾಡಿ ಬಂದ್ವಿ. ಭಾಳ ದಿನ ಆಯ್ತು ಅವ್ರ ಊಟ. ಬರ್ರಿ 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 ಅಂತ ಸಾಕಾಗಿತ್ತು ಅವ್ರಿಗೆ. ಅದಕ್ಕೆ ಪಾಪ ಇವತ್ತ ಹೆಂಗಿದ್ರು ಇಬ್ರು ಮಾಲಾ ಫಿಶಾಗ ಹೋಗಿದ್ವಿ, ಅಡ್ಗಿನೂ ಮಾಡಿರಲಿಲ್ಲ ಅಣ್ಣ ಐನಾ ಅಕ್ಕ. ಅದಕ್ಕೆ ಬಂದು ಊಟ ಮಾಡ್ಕೊಂಡು ಹೋಗ್ರಿ ಅಂತಂದ್ರು. ಪ್ರೇಮು ನನಗೂ ಕೇಳ್ದ, ಹ್ಞೂ ಅಂತಂದೆ. ಸರಿ ಹೋಗಮ್ಮ ಅಂತಂದು ಹೋಗಿ ಊಟ ಮಾಡಿ ಮಾಡಿ ಈಗ ಜಸ್ಟ್ ಬಂದೀವಿ, ಹತ್ತಾಗಿತ್ತು ಟೈಮು. ಅಲ್ಲಿ ಇಲ್ಲಿ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ ಬೆಂಗಳೂರು ಭಾಷೆ, ಮಾಲಾ ಫಿಶದಾಗ ಮಾತಾಡೋಕ್ಕಾಗಲಿಲ್ಲ, ಮತ್ತು ಅಲ್ಲಿ ಅಣ್ಣರ ಮನೆಗೆ ಹೋದಾಗ ಮಾತಾಡೋಕ್ಕಾಗಲಿಲ್ಲ. ಅಲ್ಲಿಂದ ಊಟ ಮುಗಿಸ್ಕೊಂಡು ಬಂದ್ವಿ. ಬಂದು ಇವಾಗ ನಾವು ಏನ ಏನಪ್ಪ ವಿಷಯ ಅಂದರೆ ಅದೇ ಹೇಳಿದ್ನಲ್ಲ, ಒಬ್ರು ನನ್ನ ಜೊತೆ ಮಾತಾಡಲ್ವಂತೆ. ನೋಡಿ ಹೆಂಗೆ ಮಲ್ಗೋರಿ.
ಮಾತಾಡೋದು ಇಲ್ಲ ನಾವು ಅಷ್ಟೇ. ಇನ್ಮೇಲೆ ಯಾರ ಜೊತೆನೂ ಮಾತಾಡಲ್ಲ.
ಯಾಕಂತ?
ಮಾತಾಡಲ್ಲ ಅಂದರೆ ಮಾತಾಡಲ್ಲ ಅಷ್ಟೇ.
ಅದೇ ಯಾಕೆ?
ನಮ್ಮ ಇಷ್ಟ, ನನ್ನ ಇಷ್ಟ ಗುರು, ನನ್ನ ಇಷ್ಟ ಗುರು.
ಓಕೆ ಗೈಸ್, ನೆಕ್ಸ್ಟ್ ಲಾಗ್ ಒಳಗೆ ಹೇಳ್ತೀವಿ ನೋಡು ಏನಾಗುತ್ತೆ, ಮಾತಾಡ್ತಾರೋ ಇಲ್ವೋ ನೆಕ್ಸ್ಟ್ ವಿಡಿಯೋ.
ನೆಕ್ಸ್ಟ್ ವ್ಲಾಗ್ ಯಾವ ಲ್ಯಾಂಗ್ವೇಜಲ್ಲಿ ಬೇಕು ಅಂತ ಹೇಳಕ್ಕೆ ಹೇಳಿ ಗೈಸ್.
ಓಕೆ ಗೈಸ್, ಯಾರೋ ಒಬ್ರು ಹೇಳ್ತಾರೆ ನೆಕ್ಸ್ಟ್ ವಿಡಿಯೋ ಯಾವ ಲ್ಯಾಂಗ್ವೇಜಲ್ಲಿ ಬೇಕು.
ಯಾರೋ ಒಬ್ರು ಅಂತ ಬಟ್ ಸಲೀಸಾಗಿ ಮಾತಾಡಕ್ಕೆ ಹೇಳ್ಬಿಡಿ ಗೈಸ್. ಗಂಡ ಅಂತ ಒಂದು ಸ್ವಲ್ಪ ಇದು ಇರಲಿ ಗೈಸ್.
ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ತಾ ಇರಿ, ನಗ್ತಾ ಇರಿ. Take care, bye bye.